Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಇದು ಆಯುಧ ಪೂಜೆ ವ್ಲಾಗೇ ಆಗಿರುತ್ತೆ. ಇನ್ನು ಪೂಜೆ ಕೂಡ ಮಾಡಿಲ್ಲ, ಮನೆಯಲ್ಲೂ ಅಷ್ಟೇ ಹಾಗೆ ಕಾರ್ ಬೈಕ್ ಯಾವುದನ್ನು ಇನ್ನೂ ಪೂಜೆ ಮಾಡಿಲ್ಲ. ಸೊ ಈವ್ನಿಂಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ಕೊ ಮಾಡಿಲ್ಲ ಇನ್ನು. ಸೊ ಇವತ್ತೆಲ್ಲ ಆಯುಧ ಪೂಜೆ ಯಾವ ರೀತಿ ಮಾಡ್ತೀವಿ ಅನ್ನೋದೇ ವ್ಲಾಗ್ ಆಗಿರುತ್ತೆ. ಸೊ ಇನ್ನು ಕಾರ್ ಕೂಡ ವಾಶ್ ಮಾಡಿಲ್ಲ ಅವರು. ಸೊ ಅವ್ರದ್ದು ಆಫೀಸಲ್ಲಿ ಪೂಜೆ ಇದೆ ಅಂತ ಅಂದ್ಬಿಟ್ಟು ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಅವ್ರು ಬಂದಿದ ತಕ್ಷಣ ಪೂಜೆ ಮಾಡಬೇಕು. ಆ್ಯಂಡ್ ಕೆಲವೊಂದಷ್ಟು ಜನ ಆಯುಧ ಪೂಜೆ ದಿನನೇ ಪೂಜೆನ ಮಾಡ್ತಾರೆ, ಇಲ್ಲ ಅಂದರೆ ಕೆಲವೊಂದಷ್ಟು ಜನ ದೀಪಾವಳಿಗೆ ಪೂಜೆನ ಮಾಡ್ತಾರೆ. ಸೊ ನಾವು ಆಯುಧ ಪೂಜೆಯಲ್ಲೇ ಯಾವಾಗಲೂ ಪೂಜೆ ಮಾಡೋದು. ಸೊ ಪೂಜೆ ಮಾಡಬೇಕು ಇವತ್ತು. ಹಾಗೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ, ಇಲ್ಲೇ ನಮ್ಮ ಮನೆ ಹತ್ರನೇ ಇದೆ. ಸೊ ಅಲ್ಲಿಗೂ ಹೋಗಬೇಕು. ಹೋಗಿ ನೋಡೋಣ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ. ಹಾಗೆ ಎಲ್ಲರಿಗೂ ಆಯುಧ ಪೂಜೆ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಲೈಟಿಂಗ್ಸ್ ನೋಡೋಕೆ ಹೋಗಿದ್ರಾ, ದಸರಾ ನೋಡೋಕೆ ಹೋಗ್ತೀರಾ ನಾಳೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಲಾಸ್ಟ್ ಇಯರ್ ನಾನು ಕೂಡ ಹೋಗಿದ್ದೆ ಲೈಟಿಂಗ್ಸ್ ನೋಡೋಕ್ಕೆ. ಈ ಇಯರ್ ನೋಡಬೇಕು, ಹೋಗ್ಬೇಕಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನೋಡೋಣ ಇವತ್ತಿನ ಡೇ ಎಲ್ಲ ಹೇಗಿರುತ್ತೆ ಅಂತ. Welcome back. So ನಾವಿವಾಗ ಕಾರ್ ಕ್ಲೀನ್ ಮಾಡಿ ಬಂದಿದ್ದೀವಿ. ಹಬ್ಬ ಇವತ್ತು ಇಟ್ಕೊಂಡು ಇವತ್ತೇ ಕಾರ್ ಕ್ಲೀನ್ ಮಾಡ್ತಾ ಇದ್ದೀವಿ ನೋಡಿ. ಇವರಿಂದನೇ ಇದೆಲ್ಲ ಆಗಿದ್ದು. ಬೇಗ ಬಂದಿದ್ರೆ ಬೆಳಿಗ್ಗೆನೆ ಮಾಡಿ ಪೂಜೆ ಎಲ್ಲ ಮುಗಿಸ್ಬೋದಿತ್ತು. ಇವಾಗ ಬಂದರೆ ಇವಾಗ ಕ್ಲೀನ್ ಮಾಡ್ತಾ ಇದ್ದೀವಿ. ಇವಾಗ ಕ್ಲೀನ್ ಮಾಡಿ ಆದಮೇಲೆ ಪೂಜೆ ಮಾಡಬೇಕು. ಬಟ್ ಏನು ಜಾಸ್ತಿ ಗಲೀಜಾಗಿಲ್ಲ. ಸೊ ಕ್ಲೀನ್ ಮಾಡಿ ಆದಮೇಲೆ ತೊಗೊಂಡೋಗಿ ಪೂಜೆ ಮಾಡ್ಬೋದು. ಇದೇನಾದ್ರು ಮೇಲ್ಗಡೆ ಇದ್ದಿದ್ರೆ ಈ ಮೇಲ್ಗಡೆನೆ ಪೂಜೆ ಮಾಡಿಬಿಡ್ಬೋದಿತ್ತಲ್ವಾ? ನಿಲ್ಲಿಸ್ಬಿಟ್ಟು ಈ ಸೈಡಲ್ಲಲ್ಲ, ಹಿಂಗೆ ಮಾಡಬೇಕು ಪೂಜೆ. ನಾನು ಕ್ಲೀನ್ ಮಾಡ್ದೇನೆ ವಿಡಿಯೋ ಮಾಡ್ತಾ ಇದ್ದೇನೆ. ಈ ವೈಟ್ ಕಲರ್ ಈ ಕಲರ್ ಆಗ್ಬಿಟ್ಟಿದೆ. <laughs> ಮೇಲ್ಗಡೆ ಮಾಡಿದ್ರಾ? ಕಾರ್ ತಗೊಳ್ಳೋದಲ್ಲ, ಮೇಂಟೈನ್ ಮಾಡೋದಿರೋದು. ಸೊ ಕ್ಲೀನ್ ಅಷ್ಟೊಂದೇನು ಗಲೀಜಾಗಲಿಲ್ಲ ನಮ್ಮ ಕಾರು ಇಲ್ಲಿ ಪಾರ್ಕಿಂಗಲ್ಲಿ ಇಟ್ಟು ನಿಲ್ಸಿರೋದಕ್ಕೆ. ಸೊ ಸೊ ಇವಾಗ ಜಸ್ಟು ಕಾರ್ ವಾಶ್ ಮಾಡಿ ಬಂದ್ವಿ. ಇವಾಗ ಪಟ್ ಅಂತ ರೆಡಿಯಾಗಿ ಪೂಜೆ ಮಾಡಿಬಿಡ್ಬೇಕು. ಆಗಲಿ ಆಲ್ರೆಡಿ ಫೈವ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಅಟ್ಲೀಸ್ಟ್ ಸಿಕ್ಸ್ ಒಳಗಡೆ ಕಂಪ್ಲೀಟ್ ಮಾಡಲೇಬೇಕು. ಸೊ ಇವಾಗ ಟ್ರಾನ್ಸಿಷನ್ ಮಾಡೋಣ, ಹಿಂಗೆ ಹೋಗಿ ಹಿಂಗೆ ಬರೋ ಥರ. ಸೊ ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿ ಬರ್ತೀನಿ, ಸಿಗ್ತೀನಿ. ಓಕೆ, ಇವಾಗ ಒಳಗಡೆ ಎಲ್ಲ ಫುಲ್ಲು ಪೂಜೆ ಆಯಿತು. ಇವಾಗ ಆಚೆ ಕಡೆ ಮಾಡಬೇಕು. ನಿಂಬೆಹಣ್ಣು ಐತೆ ಜಾಸ್ತಿ ಅನ್ಸುತ್ತೆ ನೋಡಿ. ಹ್ಞೂ ಇವಾಗ ಏ ಕುಳ್ಳ, ಏನೋ ಆ ಏನಾ ಕುಳ್ಳ ಹಸ್ಕೋತಾರೆ ಮಾಡಿ.
ಮತ್ತು ಮೂರು ರೂಪಾಯಿ, ತ್ರೀ ರುಪೀಸ್. ನೂರು ರೂಪಾಯಿ. ಏನಂದ್ರೆ ನಾನು ಏನು ಇಸ್ಕೋತೀನಿ ಒಂದು ರೂಪಾಯಿ ಮತ್ತೆ ರಿಟರ್ನ್ ಕೊಟ್ಟ.
ಐಕ್ಲೆಲ್ಲ ಕಾಯ್ತಾವ್ರೆ ದುಡ್ಡು ಎತ್ಕಕ್ಕೆ, ನಾವು ಹಂಗೆ ಮಾಡ್ತಾ ಇದ್ದೋ. ಒಂದೇ ಸಲ ಚೂರಾಗ್ಬಿಡ್ಬೇಕು ಹಂಗೊಡಿರಿ. ಹಾ, ಎತ್ಕೊಳ್ರ ಓಡ್ರ. ಕುಳ್ಳಂಗೆ ಅದೃಷ್ಟ ಇವತ್ತು, ದುಡ್ಡು ಮೇಲೆ ದುಡ್ಡು. ಅದೆಲ್ಲ ಕಾರ್ ಬೈಕ್ ಹತ್ರ ಇಟ್ಬಿಡಿ ಸ್ವಲ್ಪ ಸ್ವಲ್ಪ ಕಾ ಇದ್ರ ಹತ್ರನೇ. ಹಾ, ಹಂಗೆ ಬೈಕ್ ಮೂವ್ ಮಾಡ್ಲಾ? ಇವತ್ತು ಅನ್ಕೊಂಡು ಹೋಗಿದ್ದ ಚೆನ್ನಾಗಿ.
ಮಮ್ಮಿ ಹೊಟ್ಟೋದ್ಲು.
रोड है ना, देखो।
ಹ್ಮ್.
ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದ್ ರೌಂಡ್ ಎಲ್ಲಾದ್ರೂ ಹೋಗಿದ್ ಬರೋಣ ಟೆಂಪಲ್ಗೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನಮ್ಮ ಪಾಪ ಮಲ್ಕೊಂಡೇ ಬಿಟ್ಟಿದ್ದಾನೆ. ಸೊ ಟೆಂಪಲ್ ಯಾವ್ದಾದ್ರು ಹೋಗಿದ್ ಬರೋಣ ಅಂತ ಅನ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಪೂಜೆ ಚೆನ್ನಾಗಾಯ್ತು, ಪೂಜೆ ಮುಗಿಸ್ಕೊಂಡ್ವಿ. ಆದ್ರೆ ರೋಡಲ್ಲಿ ನಿಲ್ಸ್ಬಿಟ್ಟಿದ್ದಕ್ಕದಕ್ಕೂ ವೆಹಿಕಲ್ಸ್ ಎಲ್ಲ ಬರ್ತಾ ಇತ್ತು. ನಾವು ಎತ್ತುತ್ತಾ ಎತ್ತದು ನಿಲ್ಸೋದು ಎತ್ತದು ನಿಲ್ಸೋದು ಅದೇ ಥರ ಮಾಡ್ತಾ ಇದ್ವಿ. ಅದಾದ್ಮೇಲೆ ಪೂಜೆ ಮಾಡಿಸ್ಕೊಂಡು ಇವಾಗ ಹೋಗ್ತಾ ಇದೀವಿ ಟೆಂಪಲ್ಗೆ ಹೋಗಿದ್ ಬರೋಣ ಅಂತ ಅನ್ಕೊಂಡು ಅಷ್ಟೇ.
ಸ್ಲೀಪಿಂಗ್. ಇವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ಏನು ಇವಾಗ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಕೂತಿದ್ದೀವಿ ಸುಮ್ಮನೆ ಮಾತಾಡ್ತಾ. ದೇವಸ್ಥಾನ ಅಂದರೆ ಒಂಥರ ಪೀಸ್ಫುಲ್ ಆಗಿರುತ್ತೆ. ಸೊ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೇಕು. ನಾವು ಪೂಜೆನ ನಮ್ಮ ಮನೇಲಿರೋ ಮಿಷಿನ್ಸ್ ಆಗಿರ್ಬೋದು, ಬೀರು ಆಗಿರ್ಬೋದು, ಮತ್ತು ಕಬೋರ್ಡ್ಸ್ ಆಗಿರ್ಬೋದು, ಇದೆಲ್ಲದಕ್ಕೂ ಪೂಜೆ ಮಾಡಿದ್ವಿ. ಆ್ಯಂಡ್ ಆ್ಯಂಡ್ ಇಲ್ಲಿರೋ ಕಬೋರ್ಡ್ಸ್ ಆಗಿರ್ಬೋದು, ಈ ಕಬೋರ್ಡ್ಸು, ಸೊ ಇದೆಲ್ಲ ಕಬೋರ್ಡ್ಸ್ಗೂ ಪೂಜೆ ಮಾಡಿದ್ವಿ. ಇದೊಂದು ಪುಟಾಣಿ ವ್ಲಾಗ್ ಆಗಿರುತ್ತೆ, ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಅಷ್ಟೇ ಇರೋದು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡು ಬಂದ್ವಿ, ದೇವ್ರ ಪೂಜೆನ ಮಾಡಿಸ್ಕೊಂಡು. ಆ್ಯಂಡ್ ಇವಾಗ ಇನ್ನೇನಿದೆ ಹಬ್ಬ ಅಂದರೆ ಮಾಡ್ಕೊಳ್ಳೋದು, ತಿನ್ಕೊಳ್ಳೋದು, ಮಲ್ಕೊಳ್ಳೋದು ಅಷ್ಟೇ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೆ subscribe to my YouTube channel Ananya Gowda YouTube channel. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.